ನೊಣ ಹಾಗೂ ಜೇನುನೊಣ ಒಂದೇ ಜಾತಿಯವು. ಜೇನುನೊಣ ಜೇನು ಹುಡುಕಿದರೆ ನೊಣ ಕೊಳಕು ಹುಡುಕುವುದು. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ವರ್ತನೆ. ಪೂರ್ತಿ ಕಹಿಯಾಗಬೇಡಿ, ಪ್ರಪಂಚ ಉಗುಳಿ ಬಿಡುವುದು. ಹಾಗೆಯೇ ಪೂರ್ತಿ ಸಿಹಿಯಾಗಲು ಹೋಗಬೇಡಿ, ನಿಮ್ಮನ್ನು ನುಂಗಿ ಬಿಡುವರು. ಹಸಿದವನಿಗೆ ಸಿಕ್ಕ ಹಳಸಿದ ಅನ್ನವು ಅಮೃತದಂತೆ ಇರುವುದು. ಅದೇ ಹೊಟ್ಟೆ ತುಂಬಿದವನಿಗೆ ಮೃಷ್ಟಾನ್ನ ಭೋಜನವಿದ್ದರೂ ಬಾಯಿಗೆ ರುಚಿಯೇ ಆಗದು. ಈ ಸೃಷ್ಟಿಯಲ್ಲಿರುವ ಯಾವುದೇ ಜೀವಿಯಾಗಲಿ ಅಥವಾ ವಸ್ತುವನ್ನಾಗಲಿ ಕೀಳಾಗಿ ನೋಡಬೇಡಿ. ಯಾಕೆಂದರೆ ಕುಡಿಯಲು ಯೋಗ್ಯವಲ್ಲದ ನೀರು ಕೂಡ ಬೆಂಕಿ ನಂದಿಸಲು ಉಪಯೋಗವಾಗುವುದು. ಸಾಧಕರ ಸಹವಾಸ ಮಾಡದಿದ್ದರೂ ಪರವಾಗಿಲ್ಲ, ಸಮಯ ಸಾಧಕರ ಸಹವಾಸ ಮಾತ್ರ ಮಾಡಬೇಡಿ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.